ಒಡೆದ ಜಾತಿಗಳನ್ನೆಲ್ಲ ಒಂದುಗೂಡಿ, ಕೂಡಲ ಸಂಗಮ ದೇವನ ಸಾಕ್ಷಿ ಮಾಡಿ, ಒಡೆದ ಜಾತಿಗಳನ್ನೆಲ್ಲ ಒಂದುಗೂಡಿ, ಸಮಾನತೆ ಸಹೋದರತೆಯ.
ಸೊ ಸಂದೀಪ್ ಎಲ್ ಅವರು ಈ ಸಂದರ್ಭದಲ್ಲಿ ಎರಡು ಮಾತಾಡೋದಕ್ಕೆ ಕೇಳ್ಕೊಳ್ತಾರೆ.
ಈ ಒಂದು ವಿಶ್ವಗುರು ಬಸವಣ್ಣ, ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಒಂದು ಜನ್ಮದಿನದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೂಡ ಕೋರುತ್ತಾ, ಒಂದೆರಡು ಒಂದು ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನ ತಮ್ಮ ಮುಂದೆ ನಾನು ವ್ಯಕ್ತಪಡಿಸಲಿಕ್ಕೆ ಬಯಸ್ತೀನಿ. ವಿಶ್ವಗುರು ಬಸವಣ್ಣನವರು ತಮ್ಮದೇ ಆಗಿರ್ತಕ್ಕಂಥ ಒಂದು ಸಾಮಾಜಿಕ ಕೊಡುಗೆಯನ್ನ ಈ ಸಮಾಜಕ್ಕೆ ಕೊಟ್ಟೋಗಿದ್ದಾರೆ. ಅತಿ ಹೆಚ್ಚಾಗಿ ಅದರಾಗೂ ಬಹಳ ಅರ್ಥಪೂರ್ಣವಾಗಿ ಸಮಾಜ ಅಂತ ಬಂದಾಗ ವಿಶ್ವಗುರು ಬಸವಣ್ಣನವರು ಮೊದಲನೇ ಸಾಲಿನಲ್ಲಿ ಇಡೀ ಪ್ರಪಂಚದಲ್ಲಿ, ಅದಕ್ಕೆ ಇವತ್ತು ವಿಶ್ವಗುರು ಅಂತೇಳಿ ಕರಿತೀವಿ. ಸಮಾಜ ಅಂತ ಬಂದಾಗ ವಿಶ್ವಗುರು ಬಸವಣ್ಣನವರು ಮೊದಲನೇ ಸ್ಥಾನದಲ್ಲಿ ನಿಲ್ತಾರೆ. ಆದರೆ ಹೆಚ್ಚಿನದಾಗಿ ಕೆಲಸ ಮಾಡುವಂಥ ನಾವು ಯಾರು ಸಂಶೋಧನಾರ್ಥಿಗಳು ಈ ಒಂದು ನಿಟ್ಟಿನಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಅವ್ರು ಎಲ್ಲಿ ಹುಟ್ಟಿದ್ರು, ಏನು ವಚನ ಬರ್ತಾರೆ, ಏನಲ್ಲ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಆದರೆ ಅವ್ರನ್ನ ನೋಡುವಂಥ ಒಂದು ಸ್ಥಿತಿ ಇದೆಯಲ್ಲ, ಸಮಾಜದ ಬದಲಾವಣೆಗೆ ಸಮಾಜದ ಕನಸನ್ನು ಕಂಡಂಥ ರೀತಿ, ಸಾಮಾಜಿಕ ನ್ಯಾಯ ಮತ್ತು ಸ್ತ್ರೀ ಸಮಾನತೆಗೆ ಕೊಟ್ಟಂಥ ಒಂದು ಒತ್ತು, ಅನುಭವ ಮಂಟಪದ ಮೂಲಕ ಏನು ಪ್ರಜಾಸತ್ತಾತ್ಮಕ ವಿಚಾರಧಾರೆಗಳನ್ನ ಈ ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದಾರೋ, ಆ ಒಂದು ನಿಟ್ಟಿನಲ್ಲಿ ಈಗ ಸಮಾಜಶಾಸ್ತ್ರ ಅಧ್ಯಯನ ಮಾಡುವಂಥ, ಸಂಶೋಧನೆ ಮಾಡುವಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ಎಲ್ಲ ಸಂಶೋಧನಾರ್ಥಿಗಳು, ಸೊ ವಿವಿಧ ವಿಭಿನ್ನ ನಿಟ್ಟಿನಲ್ಲಿ ಅವರ ಮೇಲೆ ಒಂದು ಸಂಶೋಧನೆಯನ್ನು ಕೈಗೊಳ್ಳಬೇಕಾಗಿದೆ. ಅಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡುವಂಥದ್ದು ಪ್ರಸ್ತುತ ಸಮ ಸಮಾಜದ ಕನಸನ್ನು ಕಾಣುವಂಥ ನಮ್ಮೆಲ್ಲರೂ ಕೂಡ ಔಚಿತ್ಯಪೂರ್ಣ ಅಂತೇಳಿ ಭಾವಿಸ್ತೀನಿ. ಹಾಗೆ ಇವರು ಒಂದು ಮಾತನ್ನ ಹೇಳ್ತಾರೆ ವಚನಗಳಲ್ಲಿ. ಹಲವಾರು ವಚನಕಾರರು ಅನುಭವ ಮಂಟಪದಲ್ಲಿ ಬರ್ತಾರೆ. ಅಲ್ಲಮ ಪ್ರಭುಗಳು ಮತ್ತೆ ಅಕ್ಕಮಹಾದೇವಿ, ಆಯ್ದಕ್ಕಿ ಮಲ್ಲಮ್ಮ, ಆಯ್ದಕ್ಕಿ ಲಕ್ಕವ್ವ, ಮತ್ತೆ ಹೀಗೆ ಹಲವಾರು ವಚನಕಾರರು ಇದ್ದಾರೆ. ಒಂದು ನನಗೆ ವಚನ ಬಹಳ ಇಷ್ಟವಾದ್ದು ಏನಂತಂದ್ರೆ, ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅನ್ನುವಂಥ ಒಂದು ಸಾಲಿದೆಯಲ್ಲ. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಎಲ್ಲರೂ ನಮ್ಮವ್ರ ಥರನೇ, ಯಾರು ಯಾರು ನಮ್ಮವರಲ್ಲ. ಬಟ್ ಎಲ್ಲರೂ ನಮ್ಮ ಆತ್ಮೀಯರ ಅನ್ನೋ ಥರ ನಡ್ಕೊಳ್ತೀವಿ, ಆದ್ರೆ ಮನಸ್ಸಲ್ಲಿ ಆತ್ಮೀಯತೆ ಇರಲ್ಲ. ಅಂದ್ರೆ ಅವ್ರು ಹೇಳ್ತಾರೆ, ಇವ್ನು ಯಾರು ಅಲ್ಲ, ಇವ್ನು ಯಾರಲ್ಲ, ಇವರೆಲ್ಲರೂ ಕೂಡ ನಮ್ಮವರು ಅನ್ನುವಂಥ ಮಾನವೀಯತೆಯ ಮೌಲ್ಯಗಳನ್ನ ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು ಅನ್ನುವಂಥ ಅಂಶನ ಹೇಳ್ತಾರೆ. ಜೊತೆಗೆ ಇನ್ನೊಂದು ವಚನ ನಾನು ನೆನೆಸ್ಕೊಳ್ಳೋದಾದ್ರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ, ಅಷ್ಟಾಂಗ ಷಷ್ಟಾಂಗಗಳಲ್ಲಿರುವಂಥ ದೇವರು ದೇವರಲ್ಲ, ತನ್ನನ್ನು ತಾನು ಅರಿತು ತಾನು ಯಾರೆಂದು ಅರಿತಡೆ ಅವನೇ ದೇವ ನೋಡ ಅನ್ನುವಂಥ ಮಾತನ್ನ ವಚನಗಳಲ್ಲಿ ಹೇಳ್ತಾರೆ. ಅಂದ್ರೆ ಯಾವುದೇ ಒಂದು ಕಲ್ಲುಗಳಲ್ಲಿ ಮಾಡಿದಂಥ, ಮಣ್ಣುಗಳಲ್ಲಿ ಮಾಡಿದಂಥ ಅಥವಾ ಪಂಚಲೋಹಗಳಿಂದ ಮಾಡಿದಂಥ ಅಷ್ಟಾಂಗ ಷಷ್ಟಾಂಗಗಳಲ್ಲಿ ಇರುವಂಥ ದೇವಸ್ಥಾನಗಳಲ್ಲಿರುವಂಥ ದೇವರಲ್ಲ, ತನ್ನನ್ನು ತಾನು ಅರಿತುಕೊಂಡು ತಾನು ಮಾನವೀಯತೆಯ ಧರ್ಮವನ್ನು, ಅಂದ್ರೆ ದಯವೇ ಧರ್ಮದ ಮೂಲವಯ್ಯ, ಅಂದ್ರೆ ದಯನ ಇಟ್ಕೊಂಡು ಇತರರಲ್ಲಿ ತೋರಿಸ್ತಾನೆ, ಅದೇ ಅಂತಹ ಧರ್ಮ, ಅಂತಹ ಒಂದು ಇರುವ ವ್ಯಕ್ತಿಗೆ ದೇವರಾಗಿ ಅಂದ್ರೆ ಸಮಾಜದಲ್ಲಿ ಗುರುತಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು. ಜೊತೆಗೆ ಇನ್ನೊಂದು ಬಹಳ ಅದ್ಭುತವಾಗಿ ಹೇಳ್ತಾರೆ, ಅವ್ರು ನಾವು ಅರ್ಥ ಮಾಡ್ಕೊಳ್ಳುವಲ್ಲಿ ಬಹಳ ಎಡೆಬಿಡಿವಿ. ಅಂದ್ರೆ ಉಳ್ಳವರು ಶಿವಾಲಯ ಮಾಡುವವರು, ಇಲ್ಲದವರು ನಾನೇನು ಮಾಡಲಿ ಬಡವನಯ್ಯ, ಶಿರವನ್ನ ಕಳಸಯ್ಯ ಕಾಲನ್ನ ಕಂಬವಯ್ಯ, ದೇಹವೇ ದೇಗುಲವಯ್ಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ನೋಡ್ರಿ, ಎಷ್ಟು ಸ್ಪಷ್ಟವಾಗಿ 12ನೇ ಶತಮಾನದಲ್ಲಿ, ನಾವು 21ನೇ ಶತಮಾನದಲ್ಲಿ ಇದ್ದೀವಿ. ಆ ವೈಚಾರಿಕ ನಿಲುವುಗಳನ್ನ ಮತ್ತು ವೈಜ್ಞಾನಿಕ ಚಿಂತನೆಗಳನ್ನ ಎಲ್ಲೇ ಒಂದ್ ಕಡೆ ನಾವು ಹಳ್ಳಿಗಳಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಈಗಲೂ ಕೂಡ ನಮ್ಮ ಊರಲ್ಲಿ ಸರ್ ಏನ್ ಮಾಡ್ತಾರೆ ಅಂದ್ರೆ, ಬಸವಣ್ಣನ ಜಯಂತಿ ಅಂತಂದ್ರೆ ಎತ್ತುಗಳಿಗೆಲ್ಲ ಶೃಂಗಾರ ಮಾಡಿ ಮೈ ತೊಳೆದು ಆ ಥರದ್ದು ಬೇರೆದ ಒಂದು ಆಚರಣೆ ಪದ್ಧತಿಗಳನ್ನ, ಅದು ಒಳ್ಳೆ ಅವರು ಒಂದೊಂದು ಮಾಡೋದು ಒಳ್ಳೇದು, ಓಕೆ. ಬಟ್ ವೈಚಾರಿಕ ನಿಟ್ಟಿನಲ್ಲಿ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಂತಹ ವೈಚಾರಿಕ ಸಮಾಜವನ್ನು ಕಟ್ಟಿದಂತಹ ಯಾವುದು ಹೆಣ್ಮಕ್ಳ ಮಹಿಳೆಯರ ಒಂದು ಹಕ್ಕುಗಳಿಗೆ, ಸ್ವಾತಂತ್ರ್ಯಕ್ಕೆ ಅಂತರ್ಜಾತಿ ವಿವಾಹದ ಮೂಲಕ ಮಾನ್ಯತೆ ಕೊಟ್ಟಿದ್ರು, ಅಂತಹ ಚಿಂತನೆಗಳನ್ನ ಈ ಸಮಾಜದಿಂದ ಬುದ್ಧಿಜೀವಿಗಳಿಂದ ದೂರ ತಳ್ಳಲ್ಪಡುವಂತ ಒಂದು ಏನೋ ಷಡ್ಯಂತ್ರಗಳಿದಾವಲ್ಲ, ಅದನ್ನು ನಾವು ಅರ್ಥ ಮಾಡಿಕೊಳ್ಳುವಲ್ಲಿ ಮನೆಯಲ್ಲಿ ತಿಳಿಸಿಕೊಡುವಂಥ ಜವಾಬ್ದಾರಿ, ಸಮಾಜಕ್ಕೆ ಅರಿವು ಮೂಡಿಸುವಂಥ ಜವಾಬ್ದಾರಿ ಸಂಶೋಧನಾರ್ಥಿಗಳ ಮೇಲಿದೆ. ಸೊ ಹಂಗಾಗಿ ಸ್ನೇಹಿತರೆ, ಈ ಒಂದು ಶುಭ ಸಂದರ್ಭದಾಗ ಏನಂತಂದ್ರೆ ಅಂತಹ ವಚನಗಳನ್ನ ಮತ್ತೊಮ್ಮೆ ನಾವು ಮೆಲುಕು ಹಾಕೋಣ, ಅವರ ವೈಜ್ಞಾನಿಕ ಚಿಂತನೆಗಳನ್ನ ಅಥವಾ ಅವರ ಒಂದು ಸಮಾಜ ಸೇವಾದ ಒಂದು ಮನೋಭಾವ ಇದೆಯಲ್ಲ, ಸಮಾಜಕ್ಕೆ ಕೊಡುವಂತ ಒಂದು ಜೀವನನೇ. ಅಂದ್ರೆ ಅವ್ರು ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ತನ್ನ ಜನಿವಾರವನ್ನು ತೆಗೆದಾಕಿ ಅಕ್ಕಗೆ ಯಾಕೆ ಆಗ್ತಿಲ್ಲ, ನನಗೆ ಯಾಕೆ ಮಾಡ್ತಿದ್ದೀರಿ ಅನ್ನುವಂಥ ಏನೋ 12ನೇ ವಯಸ್ಸಿನಲ್ಲಿಯೇ ಪ್ರಶ್ನೆಯನ್ನ ಎತ್ತಿದಂತ ಅಂತ ಮೇರು ವ್ಯಕ್ತಿತ್ವ. ಅಂತ ಕಟ್ಟುಪಡ ಸಮಾಜದಲ್ಲಿ ಹೆಣ್ಣಿಗೆ ಸ್ತ್ರೀ ಸಮಾನತೆಯನ್ನು ಕೊಡುವಂಥದ್ದು ಇದೆಯಲ್ಲ, ಅಥವಾ ಸಮಾಜವನ್ನು ಕಟ್ಟುವಂಥದ್ದು ಇದೆಯಲ್ಲ, ಈ ಬಾಬಾ ಸಾಹೇಬ್ರು ಎಲ್ಲೋ ಒಂದ್ ಕಡೆ ಹೇಳ್ತಾರೆ, ವಿಶ್ವಗುರು ಬಸವಣ್ಣನವ್ರನ್ನ ಕರ್ನಾಟಕದವ್ರು ಮುಚ್ಚಿಟ್ಕೊಂಡ್ಬಿಟ್ಟಾರೆ, ಎಲ್ಲಾರು ಒಂದು ಕೇಸ ಲಿಂಗಾಯತರು ಅಥವಾ ಆ ಸಮುದಾಯದ ಕಮ್ಯುನಿಟಿ ಅವರು ಬಸವಣ್ಣನ ಬಿಟ್ಕೊಟ್ಟಿದ್ರೆ ಇಡೀ ಪ್ರಪಂಚದಲ್ಲಿಯೇ ಎಲ್ಲಾ ಶಾಸ್ತ್ರಜ್ಞರಿಗಿನ್ನ ಶಿಕ್ಷಣ ತಜ್ಞರಿಗಿಂತ ಬಸವಣ್ಣವರು ಮೊದಲನೇ ಸಾಲಿನಲ್ಲಿ ನಿಲ್ತಾ ಇದ್ರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಂಗೆ ಅವರ ಒಂದು ಪ್ರಜಾಪ್ರಭುತ್ವದ ಮಾದರಿಯಲ್ಲಿಯೇ ಸಂವಿಧಾನದ ಒಂದು ಕಾರ್ಯಗಳು ಏನು ನಮ್ಮ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗಗಳು ನಡೀತಿರೋದು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸಮಾಜ ಕೂಡ ಒಪ್ಪಿತ ಆಗಿದೆ. ಸೊ ತಮ್ಮೆಲ್ಲರೂ ಕೂಡ ಈ ಒಂದು ನಿಟ್ಟಿನಲ್ಲಿ ಈ ಒಂದು ಬಸವ ಜಯಂತಿಯ ಪ್ರಯುಕ್ತ ತಾವೆಲ್ಲರೂ ಕೂಡ ಮನ ಪರಿವರ್ತನೆಯೊಂದಿಗೆ ವೈಜ್ಞಾನಿಕ ಚಿಂತನೆಯನ್ನು ಬೆಳೆಸ್ಕೊಳ್ಳೋಣ, ಸಮಾಜ ಕಟ್ಟುವಂಥ ನಿಟ್ಟಿನಲ್ಲಿ ಪ್ರಬುದ್ಧ ರಾಷ್ಟ್ರವನ್ನು ಕಟ್ಟೋಣ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ ತಮ್ಮೆಲ್ಲರೂ ಕೂಡ
ಎಲ್ಲರಿಗೂ ಈ ಒಂದು ಬಸವ ಜಯಂತಿಯ ಶುಭಾಶಯಗಳು. ನಾವು ಈ ಒಂದು ಬಸವ ಜಯಂತಿಯ ಬಸವಣ್ಣನವರ ಒಂದು ಜನ್ಮದಿನವನ್ನು ಆಚರಿಸಲು ಒಂದು ವಿಜೃಂಭಣದ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಆದರೆ ಔಪಚಾರಿಕವಾಗಿ ನಾವು ಈ ಒಂದು ಚಿಕ್ಕ ಒಂದು ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ವಿಶ್ವವಿದ್ಯಾಲಯ ಎಲ್ಲ ಒಂದು ವಿದ್ಯಾರ್ಥಿಗಳು ಮತ್ತು ಎಲ್ಲ ನೌಕರರನ್ನ ಒಟ್ಟುಗೂಡಿಸಿ ಬೃಹತ್ತಾಗಿ ನಾವು ಮಾಡಬೇಕಾಗಿದೆ. ಇಂದಿನ ಈ ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ವಿಶೇಷವಾಗಿ ಶಿಕ್ಷಣ ವಿಭಾಗದ ಸಂದೀಪ್ ಮತ್ತು ನಮ್ಮ ಸಿದ್ದಪ್ಪ ಅವರು, ಎಲ್ಲ ಹಿರಿಯ ವಿದ್ಯಾರ್ಥಿಗಳು ನಮ್ಮ ಜೊತೆ ಸೇರಿಕೊಂಡಿದ್ದೀರಿ.
ಬಸವಣ್ಣನವರ ಬಗ್ಗೆ ಈಗಾಗಲೇ ಎಲ್ಲ ವಿದ್ಯಾರ್ಥಿಗಳ ಅನೇಕ ಮಾತುಗಳನ್ನು ಆಡಿದಿರಿ. ಇಲ್ಲಿ ಬಸವಣ್ಣನವರು.